ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಹಾವಿನಾಳ ಗ್ರಾಮ ಬಂದು ವಿಜಯಪುರ ಜಿಲ್ಲೆ ಚಡ್ಚನ್ ತಾಲೂಕಲ್ಲಿ ಬರುತ್ತೆ ನೋಡಿ. ಇವತ್ತು ಕಲ್ಮೇಶ್ವರ ಡೈರಿ ಫಾರ್ಮಲ್ಲಿ ಬಂದಿದ್ದೇನೆ. ಹಿಂಗೆ ಇಲ್ಲಿ ಡೈರಿ ಫಾರ್ಮ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡ್ರಿ. ಒಂದು 7 ದೊಡ್ಡ ಹಸುಗಳದಾವ, ಗಿರ್ ಹಸುಗಳು. ಆಮೇಲೆ ಒಂದು 10 ಕರುಗಳದಾವ ನೋಡ್ರಿ. ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ. ಇಲ್ಲಿ ಬ್ರದರ್ ಇದ್ದಾರೆ, ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಸಿದ್ದರಾಮಪ್ಪ ಸಾವು ಕೋಳಿ ರೀ.
ಓಕೆ, ಯಾವರಣ್ಣ ನಿಮ್ಮದು?
ಹಾವಿನಾಳ ರೀ.
ಹಾವಿನಾಳ ಗ್ರಾಮ, ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಣ್ಣ.
ಹಾಂ. ಹಾಂ.
ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ ಹೆಂಗೆ ಬರ್ಬೇಕಣ್ಣ?
ಇಲ್ಲಿ ಚರ್ಚಣಕ್ಕೆ ಬಂದು ಫೋನ್ ಮಾಡ್ಬೇಕ್ರಿ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
98 ರೀ.
98 45 25 20 73.
45 ರೀ. 25 20 73.
ಎಷ್ಟು ಹಸುಗಳು ಅದಾವಣ್ಣ ಈಗ?
ಈ ಸದ್ಯಕ್ಕೆ 7 ಅದಾವ್ರಣ್ಣ.
7 ಅದಾವೆ ರೀ.
ಹಾಂ.
ಓಕೆ, ಇದು ತೋರ್ಸೋಣ ತೋರ್ಸೋಣ ಬರೋಣ ಇಲ್ಲಿ. ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 70,000 ಹೇಳ್ತಾರೆ ರೀ.
70,000.
ಹಾಂ. ಈ ಹೆಣಗರು ಹಾಕೈತ್ರಿ, 2 ದಿವಸ ಐತ್ರಿ.
ಎರಡನೇ ಸೂಲ್ ರೀ?
ಹಾಂ, ಎರಡನೇ ಸೋಲ್ ರೀ.
ಎರಡನೇ ಸೂಲ್ ಅಂತ ನೋಡಿರಿ.
ಹಾಂ.
ಹೆಣ್ಗಾರು ಇದೆ.
ಹಾಂ.
2 ದಿವಸ ಆಗೈತೆ ರೀ.
2 ದಿವಸ ಐತ್ರಿ ಡೆಲಿವರಿ.
ಓಕೆ, ಅಲ್ಲಾಗ್ರಿ? ಆರಲ್ಲ ಆರಲ್ಲ ಅಂತ ನೋಡಿರಿ.
ಅಲ್ಲಾಗ ಆರ್ಲಾಗ ರೀ. ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು 65 ತನಕ ಬಿಡ್ತಾವೆ ರೀ. ಹಾಂ.
65,000 ತನಕ. ಪ್ರತಿಯೊಂದು ಹಸುನ 1ರಿಂದ 4 ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಅಲ್ಲ, ನೀವು ಬಂದು ಕೆಲವೊಂದು ಕರು ಕೊಟ್ಟಿರೋಂಥ ಹಸುಗಳನ್ನು ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡಿರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೊಂದು 65 ತನಕ ಬಿಡ್ತಾವೆ ರೀ.
65,000.
ಹಾಂ.
ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿರಿ. ಹೆಣ್ಗೋರು ಇದೆ ಜೊತೆಯಲ್ಲಿ. ಈಗ ಈ ಹಸು ಅಣ್ಣ
ಇದಕ್ಕೆ 70,000 ಹೇಳ್ತಾರೆ ರೀ.
70,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಸೆಕೆಂಡ್ ಸೋಲ್.
ಎರಡನೇ ಸೂಲು.
ಹಾಂ.
ಓಕೆ, ಎರಡನೇ ಸೂಲು ಅಂತ ನೋಡ್ರಿ. ಅಲ್ಲಾಗಣ
ಇದು ಬಾಯ್ ಮಾಡೈತ್ರಿ.
ಬಾಯಿಗುಡಿ ಆಯ್ತಾ?
ಹಾಂ.
ಗಬ್ಬೈತಣ್ಣ ಇದು?
ಹಾಂ, ಗಬ್ಬತ್ರಿ. ಇನ್ನೊಂದು 8 ದಿವಸ ಟೈಮಿಗೆ ಡೆಲಿವರಿ ಆಗಲ್ಲ ರೀ.
ಇನ್ನೊಂದು 8 ದಿವಸ.
ಹ್ಞೂ.
ಓಕೆ, ಹಾಲು ಒಂದು 3 ಲೀಟ್ರ್ ಬರ್ಬೋದು ರೀ.
3ರಿಂದ 4 ಇರ್ತೇವೆ ಹೊಂತವ್ರಿ.
ಓಕೆ, 3ರಿಂದ 4 ಲೀಟ್ರ್ ಹೇಳ್ತಾರೆ ನೋಡ್ರಿ, ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ. ಅವು ನಾವು ಎಷ್ಟು ಹೆಚ್ಚು ನೋಡಿದ್ರೆ 3 ಲೀಟ್ರ್ ಹೇಳ್ತಾರ ಟೈಮಿಗೆ.
3 ಲೀಟ್ರ್.
ಹ್ಞೂ.
ಓಕೆ,
ಸುಮ್ಮನೆ ಬಕ್ಕಳು ಹೇಳಿ ಕೆಲಸ ಕೊಡಲ್ಲ ಸರ್.
ಹೌದು ರೀ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದೊಂದು 60 ತನಕ ಬಿಡ್ತಾವ್ರಿ.
ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಏನು ಹೇಳ್ತೀರಣ್ಣ?
ಇದಕ್ಕೆ 68 ಹೇಳ್ತೇನೆ.
68,000 ಹೇಳ್ತಾರೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ನೀವು ಕೂಡ ಬಂದು 1ರಿಂದ 4 ಸಲ ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿರಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಸೆಕೆಂಡ್ ಸೂಲ್ ರೀ. ಇನ್ನೂ ಒಂದು ತಿಂಗ್ಳು ಟೈಮಿಗೆ ಡೆಲಿವರಿ ಆಗಲ್ಲ ರೀ.
ಸೆಕೆಂಡ್ ಸೂಲು, ಎರಡನೇ ಸೂಲು.
ಹಾಂ, ಎರಡನೇ ಸೂಲ್.
ಓಕೆ, ಇನ್ನೂ ಒಂದು ತಿಂಗಳಾಯ್ತಾ?
ಹಾಂ, ಒಂದು ತಿಂಗ್ಳು ಟೈಮಿಗೆ ರೀ.
ಒಂದು ತಿಂಗಳಾಯ್ತು ಅಂತ ನೋಡ್ರಿ.
ವ್ಯಾಪಾರ ಏನು ಹೇಳಿರಣ್ಣ?
ಅದಕ್ಕೆ 68 ಸರ್.
68. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದೊಂದು 55 60ರ ತನಕ ಬಿಡ್ತಾರೆ ರೀ.
55ರ ತನಕ ಬಿಡ್ತೀರಾ?
55ರ ತನಕ ಫೈನಲ್ ಬಿಡ್ತಾರೆ.
ಓಕೆ ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿರಿ. ಇದು ಗಿರಣ್ಣ?
ಹಾಂ, ಒರಿಜಿನಲ್ ಗಿರ್.
ಗಿರ್ ಅಂತ ನೋಡಿರಿ. 55,000 ಫೈನಲ್ ಅಣ್ಣ.
ಹಾಂ, ಇದಕ್ಕೆ 65 ಹೇಳ್ತೇನೆ ರೀ.
65.
ಹಾಂ,
ಇದು ಫಸ್ಟ್ನೇ ಸೂಲ, ಎರಡನೇ ಸೂಲ?
ಇದು ಸೆಕೆಂಡ್ ಸೋಲ್ ರೀ.
ಎರಡನೇ ಸೂಲು.
ಹಾಂ, ಅಲ್ಲಾಗ ಆರಲ್ಲಿ ಐತ್ರಿ.
ಅಲ್ಲಗಣ? ಆರಲ್ಲು.
ಹ್ಞೂ, ಇನ್ನೊಂದು 15 ದಿವಸ ಟೈಮಿಂಗ್ ರೀ ಡೆಲಿವರಿ ಆಗ್ಲಿಕ್ಕೆ.
ಓಕೆ, ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ ಇದು? ಇನ್ನೊಂದು 15 ದಿವಸ.
ಹಾಂ,
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 65 ರೀ.
65,000.
ಹಾಂ,
ಓಕೆ, 65,000 ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೊಂದು 55 ತನಕ ಬಿಡ್ತಾರೆ ಫೈನಲ್.
55,000.
ಹಾಂ, 55.
ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಕಾಂಗ್ರೆಸ್ ಹಸು ಇದೆ ನೋಡ್ರಿ, ತೋರಿಸ್ತಾ ಇದ್ದೀನಿ ನಿಮಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟನೇ ಸೂಲಿಂದಣ್ಣ?
ಫಸ್ಟ್ನೇ ಸೋಲ್ ಐತ್ರಿ ಅನ್ನೋದು.
ಫಸ್ಟ್ನೇ ಸೂಲು.
ಹಾಂ, ನೋಡ್ರಿ ಸಮಾಧಾನ.
ಸಮಾಧಾನ ಐತ್ರಿ? ಓಕೆ, ನೀವು ಕೂಡ ಬಂದು ಈ ಥರ ಎಲ್ಲ ಸಮಾಧಾನ ಶಾಂತ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡಿರಿ. ಫಸ್ಟ್ನೇ ಸೂಲು ಅಣ್ಣ ಅದು?
ಹಾಂ, ಫಸ್ಟ್ನೇ ಸೋಲ್ ರೀ.
ಅಲ್ಲಗಣ?
ಅಲ್ಲಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು.
ಇಲ್ಲ, ಎರಡೇ. ಹಾಂ, ನಾಲ್ಕಲ್ಲಿ ಐತ್ರಿ. ಹಾಂ, ನಾಲ್ಕಲ್ಲಿ ಬಂದೈತಿ.
ನಾಲ್ಕಲ್ಲಿಗೆ ಬಂದೈತೆ ರೀ. ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 70,000 ಹೇಳ್ತಾರೆ.
70,000.
ಹಾಂ, ಕಾಂಗ್ರೆಸ್ ಇರೋದು ರಾಜಸ್ಥಾನ ನಾಲ್ಕು ರೀ.
ಕಾಂಗ್ರೇಜ್. ಹಾಲು ಒಂದು 2.5-3 ಲೀಟ್ರ್ ಬರ್ಬೋದಾ?
ಯಾರು ಫಸ್ಟ್ನೇ ಸೋಲ್ ಅದ್ರಿ, ನಾ ಹೇಳಕ್ ಬರಲ್ಲ ಹಾಲಿನ.
ಹೇಳೋಕ್ಕಾಗಲ್ಲ.
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು 65 ತನಕ ಬಿಡ್ತಾವ್ರಿ.
65,000.
ಹ್ಞೂ,
ಓಕೆ, ಇನ್ನು ಇದ್ರಾಗ ಏನಾರು ಡಿಸ್ಕೌಂಟ್ ಆಗುತ್ತಾ?
ಏನು ಹೆಚ್ಚಕಮ್ ಸರ್, 2,000 ಹೆಚ್ಚಕಮ್ ಮಾತಾಡ್ ಬಂದು ಬಿಡ್ತೀವಿ.
ಆಗ್ತೈತೆ ರೀ.
ಹಾಂ
ಓಕೆ, ಫೈನಲ್ ರೀ ಎಷ್ಟು?
ಹಾಂ, 65 ರೀ.
65,000 ಆದರೆ ಈ ಹಸು ಫೈನಲ್ ಆಗಿಬಿಡ್ತಾರಂತ ನೋಡಿರಿ.
ಹಾಂ
ಸೊ ಬಿಟ್ಟು ತೋರಿಸ್ರಿ, ಬರ್ರಿ. ಒಂದು ಬಿಟ್ಟು ಕೂಡ ತೋರಿಸ್ತಾ ಇದ್ದಾರೆ ನೋಡಿರಿ. ನೀವು ಕೂಡ ಇಲ್ಲಿ ಬಂದಮೇಲೆ ಹಸುಗಳನ್ನು ಬಿಟ್ಟು ಕೆಲವೊಂದು ಹಸುಗಳು ಕರು ಕೊಟ್ಟಿರೋಂಥ ಹಸುಗಳಿಗೆ ಹಾಲು ತೆಗೆದು ಕನ್ಫರ್ಮ್ ಮಾಡಿ ಖರೀದಿ ಮಾಡಿರಿ. ಕಟ್ರಿ ಕಡೆ. ಬಿಳಿ ಬಣ್ಣದಾಗ ಭಾಳ ಕಡಿಮೆ ಅಲ್ಲ ಅಣ್ಣ ಬರೋದಿದು?
ಹಾಂ, ಭಾಳ ಕಡಿಮೆ ರೀ. ಎಲ್ಲರೂ ಸಿಗ್ತಾವ್ರಿ ಹಿಂಗೆ ನಮಗೂ. ಒಳಗೆ ಗಿರಾಕಿ ಕೇಳ್ತಾವ, ಸಿಗಲ್ಲ ರೀ.
ಹಾಂ ಹಾಂ, ಇದು ಜವಾರಿ ಮಿಕ್ಸ್ ಐತಣ್ಣ?
ಹಾಂ, ಜವಾರಿ ಐತ್ರಿ.
ದೊಡ್ಡ ಸೈಜ್ ಐತ್ರಿ.
ಹಾಂ, ಫುಲ್ ಜವಾರಿ.
ಎಷ್ಟನೇ ಸೂಲಿಂದಣ್ಣ ಇದು?
ಸೆಕೆಂಡ್ ಸೋಲ್ ಅದ್ರಿ.
ಎರಡನೇ ಸೂಲು.
ಹಾಂ,
ಗಬ್ಬ ಐತಣ್ಣ?
ಇನ್ನೊಂದು 8 ದಿನ ಡೆಲಿವರಿ ಆಗ್ತದೆ ರೀ.
ಇನ್ನೊಂದು 8 ದಿವಸ ಹೋಗ್ಬೋದು.
ನೋಡ್ರಿ.
ಸಮಾಧಾನ ಐತ್ರಿ?
ಹಾಂ, ಬಿಚ್ಚ್ರಿ ಹಿಂಗೆ. ಹಾಂ,
ಇರು ಒಂದು ನಿಮಿಷ. ಅಲ್ಲಾಗ್ರಿ
ಅಲ್ಲ ಬಾಯ್ ಮಾಡೈತ್ರಿ. ಹಾಂ,
ಬಾಯಿಗಿಡತ್ತೆ ನೋಡಿರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಹಿಂಗಲ್ಲು ಬಾಲಾಗಿಲ್ಲ.
ಸಮಾಧಾನ, ಶಾಂತ ಸ್ವಭಾವ ಐತೆ ನೋಡ್ರಿ.
ಪ್ರೆಗ್ನೆಂಟ್ ಅದ ರೀ ಅದನ್ನ.
ಹಾಂ, ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಒಂದು 8 ದಿವಸ ಟೈಮಿಗೆ ರೀ.
ಒಂದು 8 ದಿವಸ, 8-10 ದಿವಸ ಹೋಗ್ಬೋದು.
ಹಾಂ. ಹಾಂ, 8 ದಿವಸ.
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 60.
60,000.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದೊಂದು 55 ತನಕ ಬಿಡ್ತಾವೆ.
55,000. ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಬಿಟ್ಟು ತೋರಿಸ್ರು ಒಂದಿಷ್ಟು.
ಹಾಂ.
ಬಿಟ್ಟು ಕೂಡ ತೋರಿಸ್ತಾ ಇದಾರೆ ನೋಡ್ರಿ.
ಜವಾರಿ ಇದು. ಮತ್ತು ಗೀರ್ ತಿಳಿದಾರ ರೀ.
ಜವಾರಿ ಮಿಕ್ಸ್ ಐತೆ. ಹಾಂ, ಜವಾರಿ ರೀ.
ಹಾಂ.
ಹಾಂ, ನೋಡಿ ಗೊತ್ತಾಗ್ತೈತೆ ಅವ್ರು. ಜವಾರಿ ಮಿಕ್ಸ್ ಐತ್ರಿ.
ಹಾಂ, ಫುಲ್.
ಓಕೆ, ಫೈನಲ್ ಅಣ್ಣ?
ಇದು 55 ತನಕ ಕೊಡ್ತಾರೆ.
55,000 ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಾಂ, ಹೇಳೋದು 60 ಹೇಳಿದ್ರಿ ನೀ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೆ ನಿಮಗೆ. ಎಲ್ಲ ಹಸುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಎಲ್ಲ ಗಿರ್ ಹಸುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ.
ಮೂವತ್ತು ಹಿಂಗೆ ತೋರಿಸು.
ಪ್ರತಿಯೊಂದು ಹಸುಗಳನ್ನು ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಫ್ರೆಂಡ್ಸ್, ನನ್ನ ವೀಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಮತ್ತೆ ಭೇಟಿಯಾಗೋಣ ಮುಂದಿನ ವೀಡಿಯೋಂದಿಗೆ. ನಮಸ್ಕಾರ.